ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ ಬೂದಿಹಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮರ್ಪಕವಾದ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಪಂಚಾಯಿತಿಯ ಹಲವು ಸಿಬ್ಬಂದಿಗಳು ಹಾಗೂ ಕೆಲ ಸದಸ್ಯರುಗಳು ಸಹಕಾರ ನೀಡುತ್ತಿಲ್ಲ. ಮೇಲಾಗಿ ಪಂಚಾಯಿತಿ ಪಿಡಿಒ ಅಭಿವೃದ್ಧಿ ಕಾರ್ಯಗಳ ಕಡೆಗೆ ಅಧ್ಯಕ್ಷರುಗಳಿಗಾಗಲಿ ಅಥವಾ ಕೆಲ ಸದಸ್ಯರುಗಳಿಗಾಗಲಿ ಮನ್ನಣೆ ಕೊಡುತ್ತಿಲ್ಲ. ಹಾಗಾಗಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತಗೊಂಡಿರುವುದರಿಂದ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರು ಪರದಾಡುವಂತಾಗಿದೆ. ಜೊತೆಗೆ ಹಲವಾರು ಕೆಲಸ ಕಾರ್ಯಗಳು ಅಧ್ಯಕ್ಷರ ಗಮನಕ್ಕೆ ಬಾರದೆ ಅಧಿಕಾರಿಗಳು ನಡೆಸುತ್ತಿದ್ದಾರೆ. ಜೊತೆಗೆ ಪಂಚಾಯಿತಿ ವ್ಯಾಪ್ತಿಯ 16 ಗ್ರಾಮಗಳಿಗೆ ಜನರ ಕುಂದುಕೊರತೆ ಕೇಳಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಈ ರೀತಿ ನಡೆಯಬಾರದೆಂದು ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೈಲಜಾ ಎಚ್ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಉಪಾಧ್ಯಕ್ಷರಾದ ಮುನಿರತ್ನ, ಮುಖಂಡರುಗಳಾದ ಮಾಜಿ ಸದಸ್ಯ ಕರಿವರದಯ್ಯ, ಬೂದಿಯಾಳ್ ರಾಜು, ಚಿಕ್ಕಣ್ಣರಾಜು, ರಾಮಕೃಷ್ಣಪ್ಪ, ವೆಂಕಟಪ್ಪ, ಜಯರಾಮಯ್ಯ, ಜನತಾ ಮಿತ್ರ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ತಿರುಮಲೇಗೌಡ ಸೇರಿದಂತೆ ಇನ್ನಿತರ ಮುಖಂಡರುಗಳು ಈ ಸಂದರ್ಭದಲ್ಲಿ ಇವರಿಗೆ ಸಾಥ್ ನೀಡಿದ್ದಾರೆ. ಒಟ್ಟಾರೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಇನ್ನು ಮುಂದಾದರೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಪಿಡಿಒ ಒಟ್ಟಾರೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಇನ್ನು ಮುಂದಾದರೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಪಂಚಾಯಿತಿ ಪಿಡಿಒ ಮತ್ತು ಸಿಬ್ಬಂದಿ ವರ್ಗ ಕೈಜೋಡಿಸುವ ಮೂಲಕ ಅಭಿವೃದ್ಧಿ ಕಾರ್ಯಗಳಿಗೆ ಮುಂದಾಗಬೇಕಿದೆ ಎಂಬ ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಬೂದಿಹಾಳ್ ಪಂಚಾಯಿತಿ ಅಧ್ಯಕ್ಷರು ಶೈಲಜಾ ಎಚ್ ಅಂತ ಹೇಳ್ಬಿಟ್ಟು ಇವತ್ತು ಪ್ರೆಸ್ ಮೀಟ್ ವ್ಯವಸ್ಥೆ ಇಟ್ಕೊಂಡಿದ್ದೀನಿ. ಅಧ್ಯಕ್ಷರ ಗಮನಕ್ಕೆ ಬಾರದೆ ಏನು ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಅಧಿಕಾರಿಗಳು ಇವತ್ತು ಪ್ರೆಸ್ ಮೀಟಲ್ಲಿ ಒಂದು ಆದೇಶನ ಹೊರಡಿಸಿರೋದನ್ನ ಎಲ್ಲರ ಮುಂದೆನೂ ಇವತ್ತು ಇಟ್ಟಿದ್ದಾರೆ. ಇದ್ರ ಬಗ್ಗೆ ಅಧ್ಯಕ್ಷರ ಗಮನಕ್ಕೆ ಏನು ಬರದೆ ಏನು ಮಾಡುವಂತಿಲ್ಲ ಅಂತ ಅಧ್ಯಕ್ಷರು ಮಾಡಬಾರ್ದು. ಆ ಥರ ಆದೇಶ ಮಾಡುವಂತೆ ಅಧ್ಯಕ್ಷರಿಗೆ ಪವರ್ ಇಲ್ವಾ? ಅಧಿಕಾರಿಗಳು ನಮ್ಮ ಪಂಚಾಯಿತಿಗೆ ಸರಿಯಾಗಿ ಬರ್ತಾಯಿಲ್ಲ ಒಂದು. ಆಮೇಲೆ ಒಂದೇ ದಿನ ಹಾಜರಾತಿನ ಬಂದು ಬರ್ದಲೇ ಇರೋ ದಿವಸದ್ದೆಲ್ಲ ಒಂದೇ ದಿವಸ ಅಟೆಂಡೆನ್ಸ್ನ ಹಾಕ್ತವ್ರೆ ಇವತ್ತಿನ ದಿವಸ. ನಾನು ಅದನ್ನು ಖುದ್ದಾಗಿ ನೇರವಾಗಿ ಚೇಂಬರಿಗೆ ತರ್ಸ್ಕೊಂಡು ಅದನ್ನು ನೋಡಿದಾಗ ಒಂದೇ ದಿವಸ ಹಾಜರಾತಿನ ಫಸ್ಟು ನಾನು ಅದನ್ನು ಫೋಟೋ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡಿರೋದನ್ನ ಹತ್ತೊಂದು 15 ದಿನ ಬಿಟ್ಟು ನೋಡಿದ್ರೆ ಪಂಚಾಯ್ತಿಗೆ ಹಾಜರಿಲ್ಲ. ಆದರೂ ಸಹ ಸಹಿ ಮಾತ್ರ ಏಕು ಪಂಚಾಯ್ತಿಲಿ ಅಟೆಂಡೆನ್ಸಲ್ಲಿ ಎಂಟ್ರಿ ಆಗಿರ್ತದೆ. ಆಮೇಲೆ ಅಧಿಕಾರಿ ಇವತ್ತು ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೂ ಸಹ ಸ್ಪಂದಿಸ್ತಿಲ್ಲ. ಆಮೇಲೆ ಮೊದಲನೇದಾಗಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಬೆಲೆ ಇಲ್ಲ. ನಾನು 5/8/2023ರಂದು ಅಧಿಕಾರ ಸ್ವೀಕರಿಸಿದ್ದೀನಿ. ಅತ್ತ ಒಂದು ವಾರಕ್ಕೆ ಪಂಚಾಯ್ತಿಗೆ ಬಂದ್ವಿ. ಬಂದು ಅಧಿಕಾರಿಗಳು ನಮ್ಮ ಕೊಠಡಿಯಲ್ಲಿ ಬಂದರು. ಸರಿ, ಹೆಂಗೆ ಏನು ಎತ್ತ, ಯಾವುದ್ಯಾವ್ದು ದಾಖಲೆಗಳು ಹೆಂಗೆ ಏನು ಅಂತ ನಾನು ಕೇಳಿದಾಗ, ಮೇಡಮ್ ಪಂಚಾಯ್ತಿಲಿ ಹಿಂದೆ ಎಲ್ಲ ಲೈಟು ಬಲ್ಬ್ಗಳು ಎಲ್ಲ ಅಧಿಕಾರನೂ ನನಗೆ ಬಿಟ್ಟಿದ್ರು ತರ್ಸೋಕ್ಕೆ. ಎಲ್ಲ ಅಧ್ಯಕ್ಷರು ಇಬ್ಬರು ಅಧ್ಯಕ್ಷರು ಆಳ್ವಿಕೆ ಮಾಡಿದ್ದಾರೆ, ಎಲ್ಲನೂ ನನಗೆ ಬಿಟ್ಟಿದ್ರು ಅಂತ ಹೇಳಿದ್ರು. ಅಲ್ಲ ಸರ್, ನಮ್ಮ ಸದಸ್ಯರು ಮತ್ತೆ ಏನಕ್ಕಿರೋದು?
ನಾನು ಸದಸ್ಯರುಗಳ್ನ ಕಮಿಟಿ ಮಾಡ್ಕೊಳ್ಳಿ, ಕಮಿಟಿಲಿ ಎಲ್ಲ ಸದಸ್ಯರನ್ನು ಕರ್ಕೊಂಡೋಗಿ, ಕಮಿಟಿಯವ್ರನ್ನ ಕರ್ಕೊಂಡೋಗಿ ಎಲ್ಲ ಪರ್ಚೇಸ್ ಮಾಡಿ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ಅಧಿಕಾರಿಗಳು ಒಪ್ಪಲಿಲ್ಲ. ಇಲ್ಲ ಅಧ್ಯಕ್ಷರೇ, ಹಿಂದೆ ನನಗೆ ಇಬ್ಬರು ಅಧ್ಯಕ್ಷರು ಇದ್ದರು, ಎಲ್ಲನೂ ನನಗೆ ಬಿಟ್ಟಿದ್ರು, ಆದ್ದರಿಂದ ನಾವು ಪರ್ಚೇಸ್ ಕಮಿಟಿಲಿ ಆ ಥರ ಯಾವತ್ತೂ ಕರ್ಕೊಂಡೋಗಿಲ್ಲ ಅಂತ ಹೇಳಿದ್ರು. ಅದೇ ಲಾಸ್ಟು ಸರ್. ಸುಮಾರು ನಾನು ಅಧಿಕಾರಕ್ಕೆ ಬಂದು 1.5 ತಿಂಗಳು ಆದಮೇಲೆ ನನ್ನ ಕೊಠಡಿ ಒಳಗೆ ಬಂದಿದ್ದು ಕೇಳಿದ್ದಷ್ಟೇ, ಅದು ನಿಮ್ಮ ಪಂಚಾಯಿತಿಲಿ ಏನೇನು ದಾಖಲೆಗಳು ಇದೆ ನಮಗೆ ಮಾಹಿತಿ ನೀಡಿ ಅಂತ ನಾನು ಕೇಳಿದಾಗ ಇದುವರೆಗೂ ಪಂಚಾಯಿತಿಲಿ ಒಂದೇ ಒಂದು ದಾಖಲೆ ಸಹ ನಮಗೆ ನೀಡಲ್ಲ. ಪಂಚಾಯಿತಿಲಿ ಒಂದು ಲೈಸೆನ್ಸ್ನ ಕೇಳಿದ್ರೆ ಲೈಸೆನ್ಸ್ ಬುಕ್ಕಲ್ಲಿ ಇಡೀ 2.5 ವರ್ಷದಲ್ಲಿ ಎರಡೇ ಎರಡು ಲೈಸೆನ್ಸ್ ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಆ ಬುಕ್ನ ತೊಗೊಂಬಂದು ಯಾರೋ ಅಕೌಂಟ್ಸ್ ಕೈಲಿ ಕಳಿಸಿದ್ರು. ಆ ಅಕೌಂಟ್ಸ್ನ ಕೇಳಿದೆ, 2.5 ವರ್ಷದಲ್ಲಿ ಇಷ್ಟೇ ನನ್ನಪ್ಪ ಇದು ಲೈಸೆನ್ಸ್ ಕೊಟ್ಟಿರೋದು ಅಂದಿದ್ದಕ್ಕೆ ಅಕ್ಕ ಇಷ್ಟೇ ಕೊಟ್ಟಿರೋದು ಅಂತ ಕೇಳಿದ್ರು. ಆಮೇಲೆ ಯಾವ ಮಾಹಿತಿನೂ ಕೊಡ್ತಾಯಿಲ್ಲ ಸರ್. ಆಮೇಲೆ ಅಧ್ಯಕ್ಷರು ರೆಸಲ್ಯೂಷನ್ ಬುಕ್ಕು ಹಿಂದೆ ಹೆಂಗೆ ಮಾಡಿದ್ದೀರ ತೊಗೊಂಡ್ರಪ್ಪ ಅಂತ ಕೇಳಿದೆ. ಅದನ್ನು ಹಿಂದೆ ಮಾಡಿರೋಂಥ ದಾಖಲೆಗಳ್ನ ಒಂದೇ ಒಂದು ಕೊಡ್ತಾಯಿಲ್ಲ. ಅದನ್ನು RTI ಮುಖಾಂತರ ನಾನು ದಿನಾಂಕ RTIಗೆ ಹಾಕಿರೋದು 9/11/2003ರಂದು ಇದಕ್ಕೆ ಯಾವುದೇ ದಾಖಲಾತಿಗಳನ್ನ ನೀವು ಕೊಡ್ತಾಯಿಲ್ಲ, ಪಂಚಾಯಿತಿ ವಿಚಾರದಲ್ಲೂ ಯಾವುದೇ ಸಹಕಾರ ನೀಡ್ತಾ ಇಲ್ಲ, ನಮ್ಮ ಪಂಚಾಯಿತಿ ವ್ಯಾಪ್ತಿಯ 16 ಹಳ್ಳಿ ಕುಂದುಕೊರತೆ ನಾನು ಇವತ್ತು ಕೇಳೋಕ್ಕಾಗ್ತಿಲ್ವಲ್ಲ ಅಂತೇಳಿ ದಾಖಲಾತಿ RTI ಮುಖಾಂತರ ನಾನು ಎಲ್ಲನೂ ಸಬ್ಮಿಟ್ ಮಾಡಿದ್ದೀನಿ. ಆ ಸಬ್ಮಿಟ್ ಮಾಡಿರೋದು ಇದಕ್ಕೆ ರೀಸೆಂಟಾಗಿ ಎಷ್ಟು ದಿವ್ಸಕ್ಕೆ ಕೊಟ್ಟಿದ್ದಾರೆ ಅದನ್ನು ಅಂತ ಅಂದರೆ ಅದು ಸುಮಾರು ಒಂದು ತಿಂಗಳು ಮುಂಚೆ, ಈ 9ನೇ ತಿಂಗಳು ಅಲ್ಲಿಗೆ 12 ಸರ್, ಅಲ್ಲ ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ. ಎಷ್ಟನೇ ತಿಂಗಳಲ್ಲಿ ಕೊಟ್ರ ಅಂತ ಇದು ಅಂದರೆ ಒಂದು 2.5 ತಿಂಗಳು ಯಾವುದೇ ದಾಖಲಾತಿನ ನೀಡಿರಲ್ಲ. ಆಮೇಲೆ ದಾಖಲಾತಿ ಒಳಗಡೆ ರೆಸಲ್ಯೂಷನ್ ಕೊಟ್ಟಿದ್ದಾರೆ. ಆ ರೆಸಲ್ಯೂಷನಲ್ಲಿ ಒಂದೊಂದು ಪೇಜೇ ಇಲ್ಲ. ನಾನು ಕೇಳಿರೋ ದಾಖಲಾತಿ ಒಳಗಡೆ ಒಬ್ಬರು ಅಧ್ಯಕ್ಷರಿಗೆ ಅಧಿಕಾರಿಯಾಗಿ ಪಂಚಾಯಿತಿಲಿ ಯಾವುದೇ ದಾಖಲೆ ನೋಡೋ ಅಂಥ ಅವಕಾಶ ಇಲ್ವಾ? ಅದನ್ನು ನಾನು ಕೇಳಿದ್ರೂ ಸಹ ಇಷ್ಟು ದಿವಸ ನೀಡಿಲ್ಲ. ಪಂಚಾಯಿತಿಗೆ ಸರ್ ಯಾಕೆ ಬರ್ತಿಲ್ಲ, ಏನು ಸಮಸ್ಯೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಅವತ್ತು ನಮ್ಮ ಕೊಠಡಿಯಿಂದ ಹೋದವರು ಇದುವರೆಗೂ ಅಧ್ಯಕ್ಷರ ಚೇಂಬರ್ಗೆ ಬಂದಿಲ್ಲ. ಕರೆದ್ರೆ ರೆಸ್ಪಾನ್ಸ್ ಇಲ್ಲ. ಕರಿಯಮ್ಮ ಅಂತ ಹೇಳ್ಬಿಟ್ಟು ನಾವು ಅಟೆಂಡ್ರಿಗೆ ಹೇಳಿದ್ರೆ ಇದುವರೆಗೂ ಅದಕ್ಕೊಂದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಪಂಚಾಯಿತಿ ದಾಖಲೆ ಯಾವುದು ಕೊಡ್ತಿಲ್ಲ. ಈಗಾದರೆ ಅಧ್ಯಕ್ಷರು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು? ಆಮೇಲೆ ಸದಸ್ಯರುಗಳಿಗೆ ನಾನು 5 ತಿಂಗಳು ಇದು ನಾನು ಸಾಮಾನ್ಯ ಸಭೆ ಕರೆದಿದ್ದೀನಿ. ಮೊದಲನೇ ತಿಂಗಳು ಸಾಮಾನ್ಯ ಸಭೆ ಕ್ಯಾನ್ಸಲ್ ಆಯಿತು. ಎರಡನೇ ತಿಂಗಳಿಗೆ ತಿರ್ಗಾ ಅದು 11 ಜನ ಬಂದ್ಬಿಟ್ಟು ಅದನ್ನು ಸಭೆನ ಕೋರಂ ಮುಖಾಂತರ ಸಮಾನತೆಯಿಂದ ಅವತ್ತು ನಡೆಯೋ ಅವಕಾಶ ಸಿಕ್ತು. ಆ ಸಭೆ ಒಳಗಡೆ ಏನು ತೀರ್ಮಾನ ಆಯಿತು ಅಂದರೆ, ಆಗಸ್ಟು 15ನೇ ತಾರೀಕು ಎಲ್ಲ ಶಾಲೆಗಳಿಗೂ ಸಿಹಿ ಹಂಚಕ್ಕೆ ಅಂತ ಹೇಳ್ಬಿಟ್ಟು ಅಧ್ಯಕ್ಷರಿಗೆ ಗಮನಕ್ಕೆ ಬಂದಿರ್ತದೆ. ನಾನು ಅಧಿಕಾರಕ್ಕೆ ಬಂದ ನಂತರನೇ ಎಲ್ಲ ಶಾಲೆಗಳಿಗೂ ಹೋಗ್ಬಿಟ್ಟು ಅಧ್ಯಕ್ಷರೇ ನೀವೇ ಹಣ ನೀಡಿ, ಅದನ್ನು ಮೀಟಿಂಗ್ ಮುಖ ಆದಮೇಲೆ ನಾವು ನಿಮಗೆ ಹಿಂಪಡಿಸ್ತೀವಿ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲ ಶಾಲೆಗಳಿಗೆ ಅಂಗನವಾಡಿಗಳಿಗೆ ನಾನೇ ಖುದ್ದಾಗಿ ಹೋಗ್ಬಿಟ್ಟು ಏನು ಸಿಹಿ ಹಂಚಲು ಏನೇನು ಹಿಂದೆ ಅಮೌಂಟ್ ಕೊಡ್ತಿದ್ರೋ ಅದನ್ನು ನಾನು ಎಲ್ಲ ಅಂಗನವಾಡಿ ಮತ್ತು ಶಾಲೆಗಳಿಗೆ ನಾನೇ ಖುದ್ದಾಗಿ ಹೋಗ್ಬಿಟ್ಟು ನಾಳೆ ಇನ್ನೇನು ಮಾಡ್ತಿದ್ದಾರೆ ಅಂತ ಎಲ್ಲ ಆಚರಣೆಗೆ ಪಾಪ ರೆಡಿ ಮಾಡ್ತಾಯಿದ್ರು. ಆದ್ದರಿಂದ ನಮ್ಮಿಂದ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹಿಂದೆ ಮಾಡಿದಂಥ ನನಗೆ ಸೈನ್ ಪವರ್ ಕೂಡ ಬಂದಿರಲಿಲ್ಲ ಆವಾಗ, ಒಂದು 15 ದಿವಸ ಆಗಿತ್ತು. ಆದ್ದರಿಂದ ಸೈನ್ ಪವರ್ ಕೂಡ ಇರಲಿಲ್ಲ. ಆ ಉದ್ದೇಶದಿಂದ ನಾನೇ ಏನು ಮಾಡಿದೆ, ಎಲ್ಲ ಶಾಲೆ ಕಾರ್ಯಕ್ರಮಗಳಿಗೂ ಎಲ್ಲ ಕೊಠಡಿಗಳಿಗೂ ಹೋಗ್ಬಿಟ್ಟು ನಾನೇ ಉದ್ದೇಶಪೂರ್ವಕ ಹೋಗಿ ನಮ್ಮ ಶಾಲೆಗಳಿಗೆ ಯಾವುದು ಅನಾನುಕೂಲ ಆಗಬಾರ್ದು, ನಮ್ಮಿಂದ ಏನು ತೊಂದರೆನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಖುದ್ದಾಗಿ ನೇರ ಕೊಟ್ಬಿಟ್ಟು ಬಂದಿದ್ದೆ. ಅದ್ರ ಬಗ್ಗೆ 5 ತಿಂಗಳ ನಂತರ ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿದ್ದಾರೆ CEO ಮೇಲೆ. CEO ಹತ್ರ ಏನಂತ ಮಾಡಿದ್ದಾರೆ ಅಂದರೆ, ಅಧ್ಯಕ್ಷರು ಹಣ ದುರುಪಯೋಗ ಪಡಿಸ್ಕೊಂಬಿಟ್ಟಿದ್ದಾರೆ ಅಂತ. ಅಧ್ಯಕ್ಷರು ಹಣ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡ್ಬಿಡ್ತಾರೆ? ಮೀಟಿಂಗಲ್ಲಿ ಅದೇ 15/11/2023ರಂದು ಸಾಮಾನ್ಯ ಸಭೆಯಲ್ಲಿ ಮಾಡಿದ್ದಾರೆ. ಅದನ್ನು ರೆಸಲ್ಯೂಷನಲ್ಲಿ 40,500 ರೂಪಾಯಿ ಹಣನೇ ನನಗೆ ಅಮೌಂಟ್ ಕೊಟ್ಟಿದ್ದಾರೆ. ನಾನು ಕೊಟ್ಟರೆ ಅಮೌಂಟ್ನ ಕೊಟ್ಟಿದ್ದಾರೆ. ಅದರಲ್ಲೇನು ದುರುಪಯೋಗ ಆಗಿದೆ, ಯಾವ ರೀತಿ ದುರುಪಯೋಗ ಆಗಿದೆ, ಅದನ್ನು ಒಬ್ಬ ಅಧಿಕಾರಿ ಆಗ್ಬಿಟ್ಟು CEO ಅವ್ರಿಗೆ ಮತ್ತು EO ಅವ್ರಿಗೆ ಕಂಪ್ಲೇಂಟ್ ಕೊಡಿಸಿದ್ದಾರೆ. ಅದು ಅದ್ರ ತನಿಖೆಗೆ ಅಂತ ಹೇಳ್ಬಿಟ್ಟು EO ಸಾಹೇಬರು ನನ್ನ ನೇರವಾಗಿ ಫೋನ್ ಮಾಡಿ, ಅಧ್ಯಕ್ಷ ಎಲ್ಲಿದ್ದೀರಾ ಅಂತ ಕೇಳಿದ್ರು. ಸರ್ ಹಿಂಗೆ ಯಾವುದೋ ಒಂದು ಇಲ್ಲೇ ಮನೆ ಹತ್ರ, ಅಲ್ಲೇ 3:30 4 ಗಂಟೆ ಸಮಯ, ನಾನು ಊರು ಇಲ್ಲಿಂದ ಪಂಚಾಯತಿಯಿಂದ ಹೋಗಿದ್ದೆ. ಸರ್ ಬರ್ತೀನಿ ಆಯಿತು ಅಂತ ಹೇಳ್ಬಿಟ್ಟು ಬಂದ್ವಿ. ಆಮೇಲೆ ಏನು ಅಧ್ಯಕ್ಷ ನಿಮ್ಮ ಮೇಲೆ ಚೆಕ್ಕಿಂದು ಒಂದು ಇದಿದೆ, ಕಂಪ್ಲೇಂಟ್ ಇದೆ ಅಂತೇಳಿ ನನಗೆ ಹೇಳ್ತಾರೆ. ಸರಿ ಸರ್, ಯಾರು ಕೊಟ್ಟಿರೋ ಸರ್? ಅಧಿಕಾರಿಗಳು ಕೊಟ್ಟಿದ್ದಾರೆ ಅಂತ ಕೇಳಿದ್ರು. ಸರಿ ಸರ್ ಆಯಿತು ಬನ್ನಿ, ಎಲ್ಲ ಶಾಲೆಗಳಿಗೂ ಹೋಗೋಣ. ಹೋಗ್ಬಿಟ್ಟು ಪರಿವೀಕ್ಷಣೆ ಮಾಡಿಬಿಟ್ಟು ಕೇಳ್ಕೊಂಡು ಯಾವ್ಯಾವ ಶಾಲೆ ಕೊಟ್ಟಿದ್ದೀವಿ, ಎಷ್ಟು ಅಮೌಂಟ್ ಕೊಟ್ಟಿದ್ದೀವಿ, ಅದನ್ನು ನಾನು ಇವತ್ತಿನ ದಿವಸದಲ್ಲಿ ಎಲ್ಲ ಶಾಲೆಗಳಿಗೂ ಹೋಗಿ ನೋಡಿ, ಪ್ರೂಫ್ ಸಮೇತ ಸೀಲು ಸೈನ್ ಹಾಕ್ಸ್ಕೊಂಡು ಅದನ್ನು ನಾನು ಸಿಹಿ ಹಂಚಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಬಂದಿರ್ತೀನಿ. ಇದನ್ನು ನಮ್ಮ ಪಂಚಾಯತಿಲಿ ಕೂಡ ರೆಸಲ್ಯೂಷನ್ ಆದಮೇಲೆ ಎಲ್ಲ ಊರಿಗೂ ಹೋಗ್ಬಿಟ್ಟು ಸೀಲು ಸೈನ್ ಹಾಕ್ಸ್ಕೊಂಬಂದಿರೋ ಕಾಪಿ ಪ್ರತಿ ವರ್ಷದಂತೆ ಈ ವರ್ಷವೂ ಇದೆ. ಆ ಕಾಪಿನ ಸರ್ EO ಸಾಹೇಬ್ರಿಗೆ ಹೇಳಿದೆ, ನೋಡಿ ಸರ್ ಇದರಲ್ಲಿ ಹಣ ಯಾವುದೇ ರೀತಿ ದುರುಪಯೋಗ ಆಗಿಲ್ಲ, ಬನ್ನಿ ಹೋಗೋಣ, ಎಲ್ಲ ಶಾಲೆಗಳಿಗೂ ವೀಕ್ಷಣೆ ಕೊಡೋಣ, ಏನು ಎತ್ತ ಅಂತ ನಿಮಗೂ ಒಂದು ಸತಿ ಬಂದಿದ್ದೀರಾ, ಬೇಕು ಸರ್ ಇದನ್ನು ಅಂತ ಕೇಳ್ಕೊಂಡೆ. ಅದಕ್ಕೋಸ್ಕರ ಪರಿಶೀಲನೆ ಇಲ್ಲ ಅಧ್ಯಕ್ಷರೇ, ಆ ಥರ ಏನಿಲ್ಲ, ನೀವು ಕೊಟ್ಟಿದ್ರೆ ಕೊಟ್ಟಿದ್ದೆ ಅಂತ ಹೇಳಿ, ನೀವು ಇಲ್ಲ ರೈಟಿಂಗಲ್ಲಿ ಕೊಟ್ಬಿಡಿ, ಯಾವ ರೀತಿ ಕೊಡ್ತೀರಾ ಅಂತ ಹೇಳಿದ್ರು. ನಾನು ಕೂಡ ಅದನ್ನು ರೈಟಿಂಗಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ಆ ಕಂಪ್ಲೇಂಟಲ್ಲಿ ಏನಂತ ಕೊಟ್ಟವ್ರೆ ಗೊತ್ತಾ ಸರ್? ಒಬ್ಬರು ಅಧ್ಯಕ್ಷರು ಚೆಕ್ನ ಕದಿಯೋಕ್ಕಾಗುತ್ತಾ ಸರ್? ಆ ಚೆಕ್ ಬಗ್ಗೆ ನಾನು ಹಿಂಗೆ ಪೇಮೆಂಟ್ ಮಾಡಿ ಮೀಟಿಂಗ್ ಆಯಿತು. ಮೀಟಿಂಗ್ ಆಗಿ ಒಂದು 2-3 ದಿವಸದಲ್ಲೇ ಆ ಚೆಕ್ ನಮ್ಮ ಅಕೌಂಟ್ಸ್ ತೊಗೊಂಬಂದರು. ಅಧಿಕಾರಿಗಳು ಸಹಿ ಮಾಡಿಬಿಟ್ಟಿದ್ರು. ಮಾಡಿ ಅಷ್ಟು ಅಮೌಂಟ್ನ ಚೆಕ್ನ ತೊಗೊಂಬಂದು ಕೊಟ್ಟರು. ಆ 40,500 ರೂಪಾಯಿಗೆ ರೆಸಲ್ಯೂಷನ್ ಆಗಿರ್ತಕ್ಕಂಥದ್ದು. ಯಾವುದೇ ರೀತಿ ಅದರಲ್ಲಿ ಹಣ ದುರುಪಯೋಗ ಆಗಿಲ್ಲ. ಹಂಗಾಗಿ ಆ ರೀತಿಯೇ ನಾನು ಕೈ ಬರವಣಿಗೆಯಲ್ಲಿ ನನ್ನ ಬರವಣಿಗೆ ಮುಖಾಂತರನೇ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ದಿನಾಂಕ 8/8/2023ರಂದು ಅಧಿಕಾರ ಸ್ವೀಕಾರ ಮಾಡಿರುತ್ತೇನೆ. ಸ್ವಾತಂತ್ರ್ಯ ದಿನಾಚರಣೆ
ಲಿಖಿತ ಹೇಳಿಕೆ ನೀಡಿದ್ದೀನಿ ಅಂತ ಹೇಳಿ.
ಲಿಖಿತ ರೂಪದಲ್ಲಿ ಆ ಹಣ ಯಾವುದೇ ರೀತಿ ದುರುಪಯೋಗ ಆಗಿಲ್ಲ. ಆಮೇಲೆ ನಮ್ಮ ಅಕೌಂಟ್ಸ್ನವ್ರನ್ನು ಕರೆದು, ನೋಡಪ್ಪ ಯಾವತ್ತಾದರೂ ನಾನು ಚೆಕ್ನ ನಿನ್ನ ಹತ್ರ ಕದ್ಕೊಂಡು ಹೋಗಿದ್ದೀನಪ್ಪ ಅಂತ ಕೇಳಿದಾಗ, ಕೇಳಿ ಸರ್ EO ಸಾಹೇಬ್ರಿದ್ರು, ಅದನ್ನು ಪರಿಶೀಲನೆ ಮಾಡಿ ಸರ್ ಅಂತ ಕೇಳಿದಾಗ, ಇಲ್ಲ ಅಧ್ಯಕ್ಷೆ ಆ ಥರ ಯಾವುದೂ ನಮ್ಮ ಪಂಚಾಯತಿಲಿ ನಡೆದಿಲ್ಲ ಅಂತ ಅವರು ಕೂಡ ಮಹೇಶ್ ಅನ್ನೋರು ಹೇಳಿಕೆ ಕೊಟ್ಟು, ಇದನ್ನು ನಾನು ಬರವಣಿಗೆ ಮುಖಾಂತರ ಯಾವುದೇ ರೀತಿ ಈ ಥರ ಒಬ್ಬ ಮಹಿಳೆ ಅಧ್ಯಕ್ಷರ ಮೇಲೆ ಒಬ್ಬ ಅಧಿಕಾರಿ ಈ ಥರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವತ್ತು ಪ್ರೆಸ್ ಇದರಲ್ಲಿ ನಮ್ಮ EO ಸಾಹೇಬರು ಬಂದಾಗ ಆ ರೀತಿ ನಾನು ಬರವಣಿಗೆಯಲ್ಲಿ ಕೊಟ್ಟಿರ್ತೀನಿ. ಯಾವುದೇ ರೀತಿ ಹಣನೂ ದುರುಪಯೋಗ ಆಗಿಲ್ಲ, ಇದರಲ್ಲಿ ಎಲ್ಲ ಶಾಲೆಗಳಿಗೂ ಸಿಹಿ ಹಂಚಕ್ಕೆ ಕೊಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ನನ್ನ ಕೈ ಬರವಣಿಗೆ ಮುಖಾಂತರ ಹಾಗೂ ಪ್ರೂಫ್ ಸಮೇತ ನಾನು ಕೊಟ್ಟಿರೋ ಅಂಥ ಶಾಲೆಗಳ್ದು ಸಹಿ ಮತ್ತು ಸೀಲು ಎಲ್ಲ ಟೀಚರ್ಸ್ಗಳ್ದು ಸಹಿ ಹಾಕ್ಸ್ಕೊಂಬಂದಿರೋ ಅಂಥ ನಕಲುಗಳನ್ನ ನಾನು ಸಬ್ಮಿಟ್ ಮಾಡಿ ಆ EO ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಅದನ್ನು ಪಂಚಾಯಿತಿಯಲ್ಲಿ ಅಧಿಕಾರಿಗಳಿಗೆ ಹೇಳಿದ್ರು EO ಸಾಹೇಬರು, ನೋಡಿ ಅಧಿಕಾರಿಗಳೇ ಅಧ್ಯಕ್ಷರು ಕೇಳೋ ಅಂಥ ದಾಖಲೆಗಳ್ನ ಕೊಡಿ ಅಂತ ಹೇಳ್ಬಿಟ್ಟು ಹೋದರು. ಇದುವರೆಗೂ ಆ ದಾಖಲೆಗಳನ್ನ ಕೇಳಿದ್ದೀನಿ, ಒಂದು ದಿವಸನೂ ಕೊಟ್ಟಿಲ್ಲ. ಈಗ ನೆಕ್ಸ್ಟು ಏನಪ್ಪ ಅಂತಂದರೆ, ಯಾವುದೇ ಒಂದು ಕಾಮಗಾರಿ ಬಗ್ಗೆ ನನಗೆ ತಿರ್ಗಾ EO ಮುಖಾಂತರ ನನಗೊಂದು ನೋಟಿಸ್ ಬರ್ತದೆ. ಏನಂತ ಅಂದರೆ ಯಾವುದೇ ಕಾಮಗಾರಿಗಳಿಗೂ ಅಧ್ಯಕ್ಷರು ಸಹಿ ಮಾಡಲ್ಲ. ಕಾಮಗಾರಿಗಳಿಗೆ ಕೂಸಿನ ಮನೆ ಅಂತ ಒಂದು ಯೋಜನೆ ಬಂದಿದೆ. ಇದುವರೆಗೂ ಯಾವುದೇ ರೀತಿ ಗಮನಕ್ಕೆ ಬಂದಿಲ್ಲ ಸರ್. ಅದ್ರ ಬಗ್ಗೆ ಮಾಹಿತಿ ಬೊಮ್ಮನಹಳ್ಳಿಲಿ ಕೂಸಿನ ಮನೆ ಮಾಡಿರೋ ಗಮನಕ್ಕೂ ಸಹ ನಮ್ಗೆ ಯಾವುದು ಬಂದಿಲ್ಲ. ಅಕೌಂಟ್ಸ್ ಕೈಲಿ ಚೆಕ್ನ ರೆಡಿ ಮಾಡಿಬಿಟ್ಟು ಫೈಲ್ ಕಟ್ಕಲ್ಸಿರ್ತಾರೆ. ಆ ಫೈಲ್ನ ನಾನು ನೋಡಿದಾಗ ಏನಪ್ಪ ಇದು ಅಕ್ಕ ಕೂಸಿನ ಮನೆ ಇದು ಅಂತ ಹೇಳ್ಬಿಟ್ಟು ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದನೆ ಆಗಿದೆ. ಇದಕ್ಕೆ ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದನೆ ಆಗಿದೆ, ಇದಕ್ಕೆ ಸಹಿ ಮಾಡಿ ಅಂತ ಹೇಳ್ಬಿಟ್ಟು ಪಂಚಾಯಿತಿಲಿ ಕಳಿಸೋರು. ನಾನು ಹೇಳಿದೆ ಕೂಸಿನ ಮನೆಯನ್ನು ಒಂದು ಇದೇ ನನಗೆ ಆದೇಶ ಗೊತ್ತಿಲ್ಲ, ಆದರೂ ಸಹ ಇವತ್ತು ಎಲ್ಲ ಫೈಲ್ ರೆಡಿ ಮಾಡ್ಕೊಂಡಿದ್ದೀರಾ. ಕೂಸಿನ ಮನೆ ಅಂತ ಒಂದು ಯೋಜನೆನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಮಾಡ್ರ ಮಾಹಿತಿ ಕೂಡ ನಮಗೆ ತಿಳಿದಿಲ್ಲ, ಯಾವುದೇ ಮಾಹಿತಿ ಯಾವುದೂ ಕೊಡ್ತಾ ಇಲ್ಲ. ಆದರೂ ಸಹ ಅಧ್ಯಕ್ಷರಿಗೆ ಟೇಬಲಿಗೆ ತೊಗೊಂಬಂದ್ಬಿಟ್ಟು ಸಹಿ ಮಾಡು ಸಹಿ ಮಾಡು ಅಂತ ಒತ್ತಾಯ ಮಾಡ್ತಿದ್ರು. PDO ಅವರ ಅಧಿಕಾರಿಗಳು ಕೊಠಡಿಲಿ CC camera ಇಲ್ಲ. ನಾನು ಅದನ್ನು ಆದೇಶ ಮಾಡಿದೆ. ಸಾಮಾನ್ಯ ಸಭೆಯಲ್ಲಿ ಆನ್ಲೈನ್ ಫೆಸಿಲಿಟಿ ಮಾಡಿ ಅಂತ ಹೇಳ್ಬಿಟ್ಟು ಅದೊಂದು ಆದೇಶ ಮಾಡಿದೆ. ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ ನಮ್ಮ ಪಂಚಾಯಿತಿ ವ್ಯವಸ್ಥೆಯಲ್ಲಿ.
ಸರ್ಕಾರಿ ಸುತ್ತೋಲೆನೇ ಇದೆ ಅದು.
ಹೌದು, ಸಾಮಾನ್ಯ ಸಭೆಯಲ್ಲಿ ಹೌದು ಖಂಡಿತ ಕೊಟ್ಟಿದ್ದೀನಿ.
ಇದ್ರ ಬಗ್ಗೆ ಸದಸ್ಯರಿಗೆ ದೂರು ಕೊಟ್ರಾ
ಅದನ್ನು ಡಸ್ಟ್ಬಿನ್ಗೆ ಹಾಕಿ ನನಗೆ ಯಾವುದೂ ರಿಪ್ಲೈ ಕೊಟ್ಟಿಲ್ಲ ಅಧಿಕಾರಿಗಳು. ಆದೇಶ ಟಿಪ್ಪಣಿ ಕೊಟ್ಟಿರೋದು ನನ್ನ ಹತ್ರ ಇದೆ.
ಮೇಡಮ್? ಆಮೇಲೆ ನಿಮ್ಗೆ 16/2/2024ರಲ್ಲಿ PDO ಮಧ್ಯೆ ಮತ್ತೆ ನಿಮ್ಮ ಮಧ್ಯೆ ಸಮನ್ವಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ CO ಒಂದು ಆದೇಶ ಮಾಡ್ತಾರೆ EO ಅವ್ರಿಗೆ, ನೀವಿಬ್ಬರು ಗ್ರಾಮ ಪಂಚಾಯತ್ ಪಂಚಾಯತ್ ಆಕ್ಟ್ 1993ರಲ್ಲಿ ಇಬ್ಬರು ಕೂಡಿಕೊಂಡು ಸಮನ್ವಯ ಸಾಧಿಸಿ ಅಧ್ಯಕ್ಷರು.
ಹಾಂ ಹಾಂ
ಮೇಡಮ್, ಒಟ್ಟಾರೆ
ಸದಸ್ಯರು ಗಮನಕ್ಕೂ ಹೋಗಿದ್ದೀನಿ, ಎಲ್ಲರ ಮನೆಗೂ ಅದು ಅವ್ರನ್ನ ಕುಂದು ಯಾಕೆ ಬರ್ತಾ ಇಲ್ಲ ಏನು ಅಂತ ಎಲ್ಲ ಪರಿಶೀಲನೆ ಮಾಡಿದ್ದೀನಿ ಸರ್. ನಮ್ಗೆ ಈ ರೀತಿ ಇದೆ, ನಾವು ಹೊರಟು ರೆಡಿಯಾಗಿದ್ದೀವಿ, ಈ ರೀತಿ ನಮಗೆ ಉತ್ತರ ಹೇಳಿದಾಗ ಯಾವ ರೀತಿ ಅವ್ರಿಗೆ
ಯಾಕೆಂದ್ರೆ ನೀವು ಪತ್ರಿಕಾಗೋಷ್ಠಿ ಕರೆದಿದ್ದೀರಿ
ನೀವು ಯಾಕೆ ಕಾನೂನು ಹೋರಾಟ ಮಾಡಲಿಲ್ಲ ಅವ್ರ ವಿರುದ್ಧ?
ಸರ್?
ಪಂಚಾಯತಿ ಸದಸ್ಯರನ್ನ ಕರ್ಕೊಂಡು ಕೂರಿಸ್ಕೊಂಡು ಹೋಗ್ತಾರೆ, ರೆಡಿ ಆಗಿದ್ದವ್ರನ್ನ ಕರ್ಕೊಂಡು ಬರಕ್ ಬಿಡ್ತಾ ಇಲ್ಲ ಅನ್ನೋದಕ್ಕೆ ನೀವು ಯಾಕೆ ಕಾನೂನು ಹೋರಾಟ ಮಾಡಲಿಲ್ಲ?
ಸರ್ ಕಾನೂನು ಹೋರಾಟದಲ್ಲಿ ಈ ತಿಂಗಳು ಬರಲ್ಲ, ನೆಕ್ಸ್ಟ್ ತಿಂಗಳು ಬರ್ತಾರೆ ಅನ್ನೋ ಒಂದು ಇದ್ರ ಮೇಲೆ ನಾವು ಈ ರೀತಿ ಈ ತಿಂಗಳು ಬರಲ್ಲ ಸರ್.
ಇದುವರೆಗೆ ಎಷ್ಟು ಸಾಮಾನ್ಯ ಸಭೆ ಆಗಿಲ್ಲ ಮೇಡಮ್?
5 ತಿಂಗಳಲ್ಲಿ 2 ಸಾಮಾನ್ಯ ಸಭೆ ಆಗಿರೋದು.
ಮೇಡಮ್. ಯಾಕೆ ಪ್ರಶ್ನೆ ಕೇಳ್ತಾ ಇದೀವಿ ಅಂತ ಅಂದ್ರೆ, ಇವತ್ತು ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಾ ಒಂದು ಅಭಿವೃದ್ಧಿ ವಿಚಾರಕ್ಕೆ ಮತ್ತೆ ಭ್ರಷ್ಟಾಚಾರ ವಿಚಾರಕ್ಕೆ ಮಾಡ್ತಾ ಇದ್ದೀರಿ.
ಹೌದು, ನಮ್ಮ ಪಂಚಾಯತಿಲಿ ಇವತ್ತು ನಮ್ಮ ಸದಸ್ಯರು ಯಾರು ಮುಂದೆ ಬರ್ತಿಲ್ಲ.
ಆದ್ರೆ ನಿಮ್ಮಲ್ಲಿ ಜನ
ಕೇಳಿ ನಾವ್ಯಾಕೆ ಕೆಟ್ಟವ್ರಾಗಬೇಕು? ಹೌದು, ಅಧ್ಯಕ್ಷರು ಹೋರಾಡ್ತಿದ್ದಾರೆ ಇರ್ಬೋದು ಸರ್.
ಅಂದ್ರೆ ನಿಮ್ಮ ಮಾಡ್ತಾ ಇರೋದು
ನಾನು ಸದಸ್ಯರಲ್ಲಿ ಕೇಳೋದಿಷ್ಟೇ, ನೀವು ನಮ್ಮ ಗ್ರಾಮಗಳಲ್ಲಿ 16 ಹಳ್ಳಿ ಗ್ರಾಮದಲ್ಲಿ ನೀವು ಸದಸ್ಯರಾಗಿದ್ದೀರಾ. ಇವತ್ತು ಅವ್ರ ಕುಂದು ಕೊರತೆ ಮತ್ತು ಏನಾಗಿದೆ ಅಂದರೆ ಅವ್ರಿಗೂ ವೈಯಕ್ತಿಕ ಒತ್ತಡಗಳು ಮಾಡಿರ್ತಾರೆ ಅಂತ ಏನಿಲ್ಲ. ಇವತ್ತಿನ ದಿವಸದಲ್ಲಿ ರಾಜಕಾರಣದಲ್ಲಿ 3 ಪಕ್ಷದವರು ಒತ್ತಡ ಇರ್ಬೋದು. 3 ಪಕ್ಷದವರು ನಮಗೆ ಸಪೋರ್ಟ್ ಮಾಡಿರೋದ್ರಿಂದ 3 ಪಕ್ಷದವರು ಇವ್ರು ಹೋಗ್ಬೇಡ ಅವ್ರು ಹೋಗ್ಬೇಡ ಇವತ್ತು ಹೋಗ್ಬೇಡ ಮೀಟಿಂಗಿಗೆ ಈ ರೀತಿ ಒತ್ತಡ ಇರ್ಬೋದು.
ಅಂದ್ರೆ ನಿಮ್ಮ ಸದಸ್ಯರಿಗೆ ಯಾರಿಗೂ ಸ್ವಂತ ಬುದ್ಧಿ ಇಲ್ವಾ? ಎಲ್ಲ ಅವಿವೇಕಿಗಳ?
ಇದ್ದಿದ್ರೆ ಬರ್ತಿದ್ರಲ್ವಾ ಸರ್ ಇವತ್ತು?
ಅಲ್ಲ, ಸ್ವಂತ ಬುದ್ಧಿ ಇಲ್ಲ, ಎಲ್ಲ ಅವಿವೇಕಿಗಳು ಅಂತ ಘೋಷಣೆ ಮಾಡ್ತಾ ಇದ್ದೀರಾ?
ಅಲ್ಲ, ಖಂಡಿತ ಇವತ್ತಿಂದು ಸಾಮಾನ್ಯ ಸಭೆಗೆ ಬರ್ತಿದ್ರಲ್ವಾ? ವೈಯಕ್ತಿಕ ಬುದ್ಧಿ ಇದ್ದಿದ್ರೆ ಇವತ್ತು ಬರ್ತಿದ್ರಲ್ವಾ? ಬಂದು
ನಿಮ್ಮ ಪ್ರಕಾರ ನಿಮ್ಮ ಸದಸ್ಯರಿಗೆ ಬುದ್ಧಿ ಇಲ್ಲ.
ಇಲ್ಲ ಸರ್, ಬುದ್ಧಿ ಇಲ್ಲ ಅನ್ನೋದಕ್ಕಿಂತ ಸರ್ ಅವ್ರಿಗೆ ಸದಸ್ಯರಿಗೆ ಇರಬೇಕು.
ಈಗ ಬುದ್ಧಿ ಇದ್ದಿದ್ರೆ ಬರ್ತಾ ಇದ್ರು ಅಂದ್ರಲ್ಲ, ಹಂಗಾರೆ ನಿಮ್ಮ ಸದಸ್ಯರಿಗೆ ಬುದ್ಧಿ ಇಲ್ಲ.
ಹೌದು, ಬುದ್ಧಿ ಇಲ್ಲ, ವೈಯಕ್ತಿಕ ಬುದ್ಧಿ ಇಲ್ಲ.
ಮೇಡಮ್, ನೀವು ಮಾಡ್ತಿರೋ ಪ್ರಶ್ನೆಗಳಿಗೆ ನಿಮ್ಮ ಹತ್ರನೇ ಉತ್ತರ ಇದೆ.
ಈಗ ನೀವು
ಹಾಂ,
ಆದ್ರೆ ನೀವು ಆ ಉತ್ತರ ನಮ್ಮ ಕಡೆಯಿಂದ ಹೇಳ್ಸಕ್ ಪ್ರಯತ್ನ ಪಡ್ತಾ ಇದ್ದೀರಾ. ಬಟ್ ನೀವು ಯಾವುದೇ ರೀತಿಯಾದ ಒಂದು ಉತ್ತರ.
ಸದಸ್ಯರು ಬರ್ಬೋದಿತ್ತಲ್ಲ.
ಈಗ ಸದಸ್ಯರು ಹೇಳ್ತಾರೆ ಮೇಡಮ್.
ಅದು ವಿಡಿಯೋ ಇದೆ, ಇಲ್ಲಿ ವಿಡಿಯೋಗ್ರಾಫರ್ ಇದೆ, ಅದನ್ನು ಪರಿಶೀಲನೆ ಮಾಡಿಸಿ ಸರ್.
ಮೇಡಮ್,
ಸರಿ,
ಅಧ್ಯಕ್ಷರಿಗೆ ಮಾತಾಡಿರೋದ್ರಿಂದ ನಾನು ಈ ದೂರನ್ನ ಕೊಡೋಕ್ಕೆ ಕಾರಣ ಆಯಿತು. ಒಂದು ದಾಖಲೆಗಳೇ ಕೊಡ್ತಿಲ್ಲ ಅಂದರೆ CC ಕ್ಯಾಮ್ರದ್ದು ಯಾವ ರೀತಿ ಕೊಡ್ತೀವಿ?
ಒಂದು ಈಗ ನಿಮ್ಮ
CC ಕ್ಯಾಮ್ರದಲ್ಲಿ ವಿಡಿಯೋಗ್ರಾಫಿಂದು ನೋಡಿ ಕೇಳಿದ್ದೀನಿ ಅದನ್ನು.
ಮೇಡಮ್, ನಮಗೆ ಗೊತ್ತಿರೋ ಪ್ರಕಾರ
ಮೇಡಮ್, ಈಗ ಮೆಂಬರ್ಗಳೇ
ಸರ್, ಈಗ ಅಧ್ಯಕ್ಷರು ಪರ ಅಧಿಕಾರಿಗಳು ಇರಬೇಕಾ? ನಾನು ಒಂದು ಹೇಳೋದು, ಅಥವಾ ಗ್ರಾಮ ಪಂಚಾಯತಿ ನಡೆಯೋಕ್ಕೆ ಇವರು ಸದಸ್ಯರು ಬರಲಿಲ್ಲ ಅನ್ನೋದಕ್ಕೆ ಕಾರಣ ಇದೆ.
ಈಗ ಅಧಿಕಾರಿ
ಹಾಗೆ
ಇರಬಹುದು, ಇದ್ರೂ ಇರಬಹುದು,
ಯಾಕೆಂದ್ರೆ ಒಬ್ರಿಗೆ ಉತ್ತರ ಕೊಡೋದಕ್ಕೂ 16 ಜನಕ್ಕೆ ಉತ್ತರ ಕೊಡೋದು ವ್ಯತ್ಯಾಸ ಆಗ್ತದೆ.
ಅಲ್ಲ, ಈಗ ನೀವು ನೇರ
ಖಂಡಿತ ಹೌದು ಇರಬಹುದು.
ಆ ಎಲ್ಲ ನೀವೇ.
ಈಗ ಈ ಎಲ್ಲಾ ಬೆಳವಣಿಗೆಗಳು
ರಾಜಕಾರಣ ವ್ಯಕ್ತಿಗಳಿಂದ ತೊಂದರೆ ಆಗ್ತಿದೆ, ಆಡಳಿತ ಮಾಡೋಕ್ಕೆ ತುಂಬ ತೊಂದರೆ ಆಗ್ತಿದೆ ಇವತ್ತಿನ ದಿವಸ.
ಯಾರು ವ್ಯಕ್ತಿಗಳು ಅಂದ್ರೆ?
ಕಾರಣ ಎಲ್ಲ ರಾಜಕಾರಣ ವ್ಯಕ್ತಿಗಳೇ, ಯಾವ ಪಕ್ಷದವರು ಅಂತ ನಾವು
ಹ್ಞೂ ಮೇಡಮ್.
ಮೇಡಮ್ ಅವರೇ, ಇವಾಗ ನೀವು ಒಂದು ಕಂಪ್ಲೇಂಟ್
ಶಾಸಕರೇ ಇರ್ಬೋದು.
ಆ
ಶಾಸಕರು nelamangala
ಅದನ್ನ ಹೇಳಿ.
ಶಾಸಕರು ನೇರವಾಗಿ
ಶಾಸಕರಿಂದ ಒತ್ತಡದಿಂದನೇ ಈ ರೀತಿ ಸರ್. ಇರಿ ಒಂದು ಸರ್, ಹಾಲಿ ಶಾಸಕರು ಸರ್, ಹಾಲಿ ಶಾಸಕರು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದನ್ನೇ ನಡೆಯೋಕ್ಕೂ ಬಿಡ್ತಾ ಇಲ್ಲ
ಯಾವ ಶಾಸಕರು ಮೇಡಮ್? ಹಾಲಿ ಶಾಸಕರ ಮಾಜಿ ಶಾಸಕರ?
ಮೇಡಮ್, ಈಗ ಹಾಲಿ ಶಾಸಕರ ಮೇಲೆ ದೂರ್ ಮಾಡಿದ್ರ ನಿಮ್ಗೆ ಸಪೋರ್ಟ್ ಮಾಡಿದ ಹೆಚ್ಚಿಗೆ JDS ಬೆಂಬಲಿತ ಸದಸ್ಯರು.
ಮೇಯ್ನು. ಹೌದು ಹೌದು,
ಹಾಲಿ ಶಾಸಕ
ಒಬ್ಬರೇ ಹೋರಾಟ ಮಾಡಿ ಇವತ್ತು ಅಧ್ಯಕ್ಷ ಆಗಿರೋದು ಅಲ್ವಾ? ಆ ಒಬ್ಬರು ಹೋರಾಟಕ್ಕೆ ಪಾಪ ನಮ್ಮ 13 ಜನನೂ ಸಹಕಾರ ನೀಡಿದ್ದಾರೆ ನಮ್ಮ ಸದಸ್ಯರು. ನಾನು ಕೇಳ್ಕೊಂಡಾಗ ಆ ಇದಕ್ಕೆ ಆ ಕಾರಣದಿಂದ ಅವರು ವೈಯಕ್ತಿಕ ನಿಲ್ಸಿರೋ ಅಂಥ ವ್ಯಕ್ತಿಗಳು ಬರಲಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಈ ನಮ್ಮ ಪಂಚಾಯಿತಿ ನಡೆಸೋಕ್ಕೆ ಒಬ್ಬ ಮಹಿಳೆಗೆ ಈ ರೀತಿ ಒಂದು ಇಲ್ಲ ಸರ್.
ಮೇಡಮ್, ಈಗ JDS ಸದಸ್ಯ ಮತ್ತೆ ನೀವ್ ಹೇಳಿದ್ರಲ್ಲ, ಈಗ ಅವ್ರನ್ನ ಹಿಡಿತಾ ಇಟ್ಕೊಂಡಿದ್ರೆ ಹಾಲಿ ಶಾಸಕರು ಅಲ್ಲ, ಅವ್ರು ಹಿಡಿತಾ ಇಟ್ಕೊಂಡಿದ್ರೆ ಆ 7 ಜನನು ನಿಮ್ಮ ಸಭೆಗೆ ಹಾಜರಾಗಿಲ್ಲ, ಇವತ್ತು ಪ್ರೆಸ್ ಮೀಟ್ ಮಾಡಿಲ್ಲ
ಸರ್ 7 ಜನ ಇಲ್ಲ ಬಂದಿದ್ದಾರೆ ಸರ್, 7 ಜನನೂ ಸಭೆಗೆ ಬಂದಿದ್ದಾರೆ.
ಅಲ್ಲ ನಿಮ್ಮ.
ಯಾಕೆ ಬಂದಿಲ್ಲ ಅನ್ನೋದು ನಮಗೂ ಗೊತ್ತಿಲ್ಲ, ಎಲ್ಲ ಬರ್ತೀವಿ ಅಂತ ಹೇಳಿದರು ಸರ್.
ಬೂದಿಹಾಳ್ ಪಂಚಾಯತಿ ಅಭಿವೃದ್ಧಿಗೆ ಹಾಲಿ ಶಾಸಕರು ತೊಂದರೆ ಕೊಡ್ತಾರೆ.
ಹೌದು, ಅಭಿವೃದ್ಧಿ ಮಾಡಕ್ಕೆ ಬಿಡ್ತಾ ಇಲ್ಲ ನಮಗೇನು.
ಏನ್ ಕಾರಣ ಇರ್ಬೋದು?
ಏನು ಕಾರಣ ಇರ್ಬೋದು ಅಂದರೆ ಅಲ್ಲ ಸರ್, ಕಾರಣ ಏನಿಲ್ಲ, ನಾವು ಅವರ ವಿರುದ್ಧವಾಗಿ ಗೆದ್ದಿರೋ ಒಂದು ಇಂಟೆನ್ಷನ್ನಿಂದ ಇವತ್ತು ನಮ್ಗೆ ಅಧಿಕಾರ ಮಾಡಕ್ಕೆ ಬಿಡ್ತಾ ಇಲ್ಲ.
ಹೇಳಿ ಹೇಳಿ ಮೇಡಮ್. ನೀವು ಶಾಸಕರ ವಿರುದ್ಧ ಗೆದ್ದಿದ್ದೀರಾ?
ಹೌದು, ಶಾಸಕರು ನಿಲ್ಸಿದ್ರು, ಅವರು ಆಪೋಸಿಟ್ಟಾಗಿ ನಿಂತಿರೋದ್ರಿಂದ ನಮಗೆ ಅಧಿಕಾರ ಮಾಡಕ್ಕೆ ಬಿಡ್ತಾ ಇಲ್ಲ.
ಶಾಸಕರು ಯಾರು ನಿಲ್ಸಿದ್ರು ಏನು ನೀವು ಬಿಡಿಸಿ ಹೇಳ್ಬಿಡಿ, ಎಲ್ಲ ಅಲ್ಪ ಸ್ವಲ್ಪ ಯಾಕೆ ಮಧ್ಯದಲ್ಲಿ ಇರ್ತೀರಾ?
ಹೌದು, ಅಲ್ಲ, ಬಿಡಿಸಿ ಹೇಳೋ ಅಂಥದ್ದೇನಿದೆ ಸರ್? ಬೂದಿಹಾಳ್ ಗ್ರಾಮ ಪಂಚಾಯತ್, ಬೂದಿಹಾಳ್ ಮಂಜುನಾಥ್ ಶೈಲಜಾ ಅನ್ನೋರು ಆಪೋಸಿಟ್ ಆಗಿ ಅವ್ರ ಪರ ಇದ್ದರು. ಹಂಗಾಗಿ ನಾನು ಅವ್ರ ವಿರುದ್ಧ ಗೆದ್ದಿದ್ರೆ ಕಂಟೆಸ್ಟ್ ಮಾಡಿರೋದ್ರಿಂದ ಇವತ್ತು ಹೊಟ್ಟೆ ಉರಿ ಕಾರಣದಿಂದ ಇವತ್ತು ಅಧಿಕಾರ ಆಡಳಿತ ಮಾಡೋಕ್ಕೆ ಬಿಡ್ತಾ ಇಲ್ಲ, ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೆ ಬಿಡ್ತಾ ಇಲ್ಲ.
ಯಾವುದೇ ಕಾರಣಕ್ಕೂ ಈ ಅಮ್ಮ ಆಡಳಿತ
ನೋಡಿ, ಈ ರೀತಿ ಎಲ್ಲ ಆರೋಪ ಅಧಿಕಾರಿಗಳನ್ನ ಅವ್ರ ಹ್ಯಾಂಡ್ ಓವರಲ್ಲಿ ಮಾಡಿಕೊಂಡು ಇವತ್ತು ಅಧಿಕಾರಿಗಳಿಗೂ ನಮ್ಮ ಮೇಲೆ ಯಾವುದು ಸ್ಪಂದನೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್. ಇವತ್ತು ಸರ್ ಶಾಸಕರು ಕೆಲಸ ಮಾಡಿರೋವಷ್ಟು ಅಧಿಕಾರಿಗಳು ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಯಾವುದೇ ಕೆಲಸ ಮಾಡಿಲ್ಲ
ಅಂದ್ರೆ ಏನು ಹೆಂಗೆ ಮೇಡಮ್ ಅದ?
ಸರ್. ಅಧಿಕಾರಿಗಳು ಇವತ್ತು ನಾನು ಬಂದು 8 ತಿಂಗಳು ಅಧಿಕಾರಕ್ಕಾಯಿತು. ಅಧಿಕಾರಿಗಳು ಇವತ್ತು ಯಾವ ನಮ್ಮ 16 ಹಳ್ಳಿ ಕುಂದುಕೊರತೆ ಯಾವತ್ತೂ ಕೇಳಿಲ್ಲ ಪಂಚಾಯತಿ ಪರವಾಗಿ
ಯಾವ ಅಧಿಕಾರಿಗಳು ಮೇಡಮ್?
ಸರ್. ಬೂದಿಹಾಳ್ ಪಂಚಾಯತಿ ಅಧಿಕಾರಿ PDO ಅವರು
ನೀವು ಕರ್ಕೊಂಡು ಹೋಗ್ಬೋದಾಗಿತ್ತಲ್ಲ.
ಸರ್. ನಾವು ಪ್ರತಿಯೊಂದೂ ಹೇಳಿದ್ದೀನಿ, ಎಲ್ಲ ಗ್ರಾಮಗಳಿಗೂ ಹೋಗಿ ಅವರ ಕುಂದುಕೊರತೆನ ಕೇಳೋಣ ಅಂತ ಹೇಳ್ಬಿಟ್ಟು ನಾನು ಸೆಕ್ರೆಟ್ರಿ ಅವರು ಕೇಳಿದಾಗ ಯಾವುದೇ ರೀತಿ ಇವತ್ತು ರೆಸ್ಪಾನ್ಸ್ ಮಾಡಿಲ್ಲ. ನಾನು ಕೇಳಿದ್ದೀನಿ ಸರ್, ಎಲ್ಲ ಗ್ರಾಮಗಳಿಗೂ ಹೋಗೋಣ, ವಿಸಿಟ್ ಮಾಡೋಣ, ಅವ್ರ ಕುಂದುಕೊರತೆ ಏನಿದೆಯಾ ಸಮಸ್ಯೆಗಳ್ನ ಕೇಳೋಣ ಅಂತ ಇವತ್ತು ಲೆಟ್ರುಗಳು ಕೊಡಿ ಅಂತ ಕೇಳಿದ್ದೀನಿ.
ಮತ್ತೆ EO CO ಅವರೆಲ್ಲ
ಯಾವುದೇ letter ಕೊಟ್ಟಿಲ್ಲ.
EO CO ವಿರುದ್ಧ ಕಂಪ್ಲೇಂಟ್ ಕೊಡ್ಬೋದಾಯ್ತಲ್ಲ ನಮಗೆ, ಆಡಳಿತಾತ್ಮಕ ಸ್ಪಂದನೆ ಮಾಡ್ತಾ ಇಲ್ಲ.
ಖಂಡಿತ ಕೊಟ್ಟಿದ್ದೀನಿ ಸರ್.
ಏನ್ ಕ್ರಮ?
ಯಾವುದೇ ಕ್ರಮ ಕೊಟ್ಟಿರೋದನ್ನ ಇದುವರೆಗೂ ಬಂದು ಪರಿಶೀಲನೆ ಮಾಡಿಲ್ಲ. ಆಮೇಲೆ ಅಧಿಕಾರಿಗಳು ಬರ್ತಿಲ್ಲದನ್ನು ಅದನ್ನು ಪರಿಶೀಲನೆ ಮಾಡಿಲ್ಲ.
CO ಕೊಡ್ಬೇಕಾಯ್ತು, ಕಮಿಷನರ್ಗೆ ಹೋಗ್ಬೋದಾಯ್ತಲ್ಲ.
CEOಗೂ ಕೊಟ್ಟಿದ್ದೀನಿ ಸರ್, ಅದಕ್ಕೂ ಕೊಟ್ಟಿದ್ದೀನಿ ಸರ್.
ಇಲ್ಲ, ಒಂದೊಂದೇ ಒಂದೊಂದು ಮಾಡ್ತಾವೆ.
ಒಂದೊಂದೇ ಸ್ಟೆಪ್ ಮಾಡ್ತಾ ಇದ್ದೀನಿ ಸರ್.
ಪೂರ್ತಿ ಮಾಡಿಲ್ಲ.
ಸರ್ ಪೂರ್ತಿ ಮಾಡಿದ್ದೀನಿ, ಕೊಟ್ಟಿದ್ದೀನಿ, ಅದ್ರ ರಿಪ್ಲೈ ಯಾರೂ ಕೊಡ್ತಿಲ್ಲ, ಅಧಿಕಾರಿಗಳು ಕೊಟ್ಟಿಲ್ಲ. CEO ಅವರು ಆದೇಶ ಏನು ರಿಪ್ಲೈ ಮಾಡಿಲ್ಲ. ಆಮೇಲೆ CEO ಅವ್ರಿಗೆ ನಾನೇ ಖುದ್ದು, ಹೌದು ಖಂಡಿತ, ಅದರಲ್ಲೇನಿಲ್ಲ.
ಎಲ್ಲ ಅಧಿಕಾರಿ ವರ್ಗ ನಿಮ್ಮನ್ನು ಕಡೆಗಣಿಸ್ತಾವ್ರೆ.
ಹಾಗಾದ್ರೆ ನಿಮ್ಮ ಮುಂದಿನ ಆ ಅಧಿಕಾರಿಗಳು ಶಾಸಕರು ಹೇಳ್ತಿದ್ದಾರೆ ಹೇಳ್ಕೊಂಡಿದ್ದಾರ?
ಹಾಂ ಇರ್ಬೋದು, ಇದೆ, ಅದರಲ್ಲೇನಿದೆ.
ಹಂಗೆ ಹೇಳ್ಬಾರ್ದು. ಅವ್ರು CEO ಎಲ್ಲ ಅಂಡರ್ಟೇಕನ್ ಅಲ್ಲ ಕೊಟ್ಟಿದ್ದಾರೆ, ಇನ್ನ ಇದಾಗಿಲ್ಲ ಅದು.
ಮುಂದಿನ ನಡೆ ನಮ್ಮ ಸದಸ್ಯರುಗಳಲ್ಲಿ ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ನಮ್ಮ 16 ಹಳ್ಳಿ ವ್ಯವಸ್ಥೆನ ಎಲ್ಲರೂ ಕುಂದುಕೊರತೆಗಳು ಮತ್ತು ಎಲ್ಲ ಅಭಿವೃದ್ಧಿ ಮಾಡೋಕ್ಕೋಸ್ಕರ ದಯವಿಟ್ಟು ಹೇಳ್ತೀನಿ, ಯಾರೋ ಮತ್ತು ಕೇಳ್ಬಿಟ್ಟು ಒತ್ತಡ ಮಾಡ್ಕೊಂಡು ನೀವು ಸದಸ್ಯತ್ವಕ್ಕೆ ಜನಗಳ್ನ ಗ್ರಾಮಗಳನ್ನ ಅಭಿವೃದ್ಧಿ ಮಾಡೋದನ್ನ ದಯವಿಟ್ಟು ತೊಂದರೆ ಮಾಡ್ಕೊಳೋದು ಬೇಡ. ಬನ್ನಿ, ಇಲ್ಲ ಅಂದರೆ ಸದಸ್ಯತ್ವ ರದ್ದು ಮಾಡಿ ವಜಾ ಮಾಡಿ ರಾಜೀನಾಮೆ ಕೊಟ್ಬಿಟ್ಟು ಹೋಗಕ್ಕೆ ಹೇಳ್ಬಿಡಿ.
ಅವ್ರು ಕೊಡ್ಬೇಕಾ ನೀವು ಕೊಡ್ಬೇಕಾ?
ಅವ್ರು ಕೊಟ್ಬಿಟ್ರೆ ಒಳ್ಳೇದಲ್ವಾ ಸರ್? ಬರ್ತಾ ಇಲ್ವಲ್ಲ ಬಿಡಿ, ಬೇರೆ ಯಾರಾದರೂ ಬಂದು ಇದು ಮಾಡ್ತಾರೆ.
ಹಂಗೆ
ಇವಾಗ ನೀವು ಆದೇಶ ಮಾಡ್ಬಿಟ್ಟಿದ್ದೀರಲ್ಲ ಮೇಡಮ್, ಏನು ಕೆಲಸ ಮಾಡಬಾರ್ದು ಅಂತ.
ಎಲೆಕ್ಷನ್ ಆಗ್ತಿಲ್ವಲ್ಲ ಸರ್, ಸದಸ್ಯರೇ ಬರ್ತಿಲ್ಲ ಅಂದರೆ ಯಾವ ಆದೇಶ ಯಾಕೆ ಯಾವ ರೀತಿ ಮಾಡ್ಬೇಕು ಸರ್?
ಅದೇ ಈಗ ಸದಸ್ಯರು ಬರ್ತಿಲ್ಲ ಅಂತ ನೀವು ಕೂಡ ಆದೇಶ ಮಾಡ್ಬಿಟ್ರೆ ಏನು ಕೆಲಸ ಮಾಡಬಾರ್ದು ಅಂತ.
ಅಧ್ಯಕ್ಷರ ಕೈ ಸರ್, ಸದಸ್ಯರು ಬರ್ತಿಲ್ಲ ಅನ್ನೋದ್ರೆ ಒಬ್ಬರೇ ಮಾಡೋಕ್ಕಾಗುತ್ತಾ ಸರ್?
ಮೇಡಮ್, ಮುಂದಿನ ದಿನಗಳಲ್ಲೂ ಅವ್ರು ಬರ್ಲಿಲ್ಲ ಅಂದ್ರೆ ನೀವು
ಹಾಂ, ಪಂಚಾಯಿತಿ ಅಭಿವೃದ್ಧಿ ಮಾಡೋಕ್ಕೆ ಆಗ್ತಿಲ್ಲ ಸರ್.
ಸ್ಪಂದಿಸ್ತಾ ಇಲ್ಲ.
ಮುಂದಿನ ನಡೆ
ಸ್ಪಂದನೆ ಮುಂದಿನ ನಡೆ ಯಾವ ರೀತಿ ಈಗ ಯಾವ ರೀತಿ ನಡ್ಕೊತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಾನೂನು ರೀತಿ ಸರ್.
ಇನ್ನು ಆಡಳಿತ ಮಂಡಳಿ ವಿಸರ್ಜನೆಗೆ ಏನಾದ್ರು ಹೋಗ್ತೀರಾ ಅಂತ? ಆಡಳಿತ ಮಂಡಳಿ ವಿಸರ್ಜನೆಗೆ ಏನಾದ್ರು ಹೋಗ್ತೀರಾ ಅಂತ?
ಇಲ್ಲ, ಸಾಧ್ಯ ಇಲ್ಲ.
ಅದು ಸಾಧ್ಯನೇ ಇಲ್ಲ ಸರ್. ಅಧಿಕಾರಿಗಳ ಮೇಲೆ ಯಾವ ರೀತಿ ಹೋಗಿದೆ ಅದು ನಮಗೆ ಮಾಹಿತಿ ಇಲ್ಲ. ನನಗೆ ಅಧಿಕಾರಿಗಳು ಯಾವ ರೀತಿಯೂ ಸ್ಪಂದನೆ ಮಾಡ್ತಿಲ್ಲ.
ಅಧ್ಯಕ್ಷರಿಗೆ
ಅಧ್ಯಕ್ಷರಿಗೆ ನನಗೆ ಒಳ್ಳೆ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದನೇ ನಾನಿವತ್ತು ಈ ಇದ್ರ ಮೇಲೆ
ಮುಂದಿನ ದಿನದಲ್ಲೂ ಅವ್ರು ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಸರ್, ನಾನೇ ಹೇಳ್ತಾ ಇದ್ದೀನಲ್ಲ ಸರ್, ಎಲ್ಲ ಸದಸ್ಯರುಗಳಿಗೂ ದಯವಿಟ್ಟು ಬರೋಕ್ಕಾಗಲಿಲ್ಲ ಅಂದರೆ ರಾಜೀನಾಮೆ, ಕಾನೂನು ರೀತಿಲಿ ರಾಜೀನಾಮೆ ಕೊಟ್ಬಿಟ್ಟು ಸದಸ್ಯತ್ವ ವಜಾ ಮಾಡಿಸ್ಕೊಳ್ಳಿ. ನೆಕ್ಸ್ಟು ಮುಂದಿನ ಯಾರು ಸದಸ್ಯರು ಬರ್ತಾರೋ ಆ ಇದ್ರ ಮೇಲೆ ನಡ್ಕೊಂಡು ಹೋಗುತ್ತೆ, ಮಾಡ್ತಾರೆ.
ಆಸಕ್ತಿ ಇರೋರು ಬಂದ್ ಮಾಡ್ತಾರೆ.
ಮೇಡಮ್, ಅಭಿವೃದ್ಧಿ ನಿಲ್ಲಿಸುವ
ಇದು ಅಭಿವೃದ್ಧಿ ಬಗ್ಗೆ ನಾನು ಎಲ್ಲ ಗ್ರಾಮಗಳಲ್ಲೂ ಅಭಿವೃದ್ಧಿ ಆಗೋದು ಬೇಡ ಅನ್ನೋ ಉದ್ದೇಶದಿಂದ ಹೇಳಿಲ್ಲ ನಾನು ಇದನ್ನು, ಸರಿನಾ
ಯಾವುದೇ ಕೆಲಸ ಮಾಡಬಾರ್ದು ಅಂತ ಹೇಳಿದಿರಲ್ಲ ತಮ್ಮ ಗಮನಕ್ಕೆ, ಅಂದ್ರೆ ಪ್ರತಿಯೊಂದು ನಿಮ್ ಗಮನಕ್ಕೆ ಹೇಳಿ ಅಧಿಕಾರಿ ಮಾಡ್ಬೇಕಾ ಅಂತ.
ಸರ್? ಸರ್, ಕಾನೂನು ರೀತಿಯಲ್ಲಿ ಎಲ್ಲ ಏನಿದೆಯೋ ಅದನ್ನು ನಮಗೆ ಅಧ್ಯಕ್ಷರಿಗೆ ಮಾಹಿತಿ ಕೊಟ್ಟು ಮಾಡಲಿ ಸರ್.
ಅದು ಆದೇಶದಲ್ಲಿ ಇಲ್ವಲ್ಲ ಮೇಡಮ್?
ಅಧ್ಯಕ್ಷರ ಗಮನಕ್ಕೆ ಬರ್ದಲ್ಲೇ ಮಾಡಬಾರ್ದು ಅಂತನೂ ಇಲ್ವಲ್ಲ?
ಇದೆಯಲ್ಲ, ನೀವೇ ಆದೇಶ ಮಾಡಿದ್ದೀರಲ್ಲ.
ಹೌದು ಸರ್, ಅಧ್ಯಕ್ಷರಿಗೆ ಆದೇಶ ಮಾಡುವ ಇದಿಲ್ವಾ ಸರ್ ಅದು ಕಾನೂನು ರೀತಿಲಿ?
ಅಲ್ಲ, ನಿಮ್ಗೆ ಆದೇಶ ಮಾಡೋ ಅಧಿಕಾರ ಇದೆ, ಆದ್ರೆ ಈ ರೀತಿ ಆದೇಶ ಮಾಡೋ ಅಧಿಕಾರ ಇಲ್ಲ ಅನ್ನೋದು ಕಾನೂನಲ್ಲಿರೋದು.
ಹೌದು ಸರ್, ಜನಗಳು ಇವತ್ತು ಕುಂದು ಕೊರತೆ ಕೇಳೋಕ್ಕಾಗ್ತಿಲ್ಲ, ಅವ್ರ ಒತ್ತಡದಿಂದ ನಾನು ಈ ಆದೇಶ ಮಾಡಬೇಕಾಗಿದೆ.
ಅದ್ ಬಟ್ ಇದು ಜನರ ಪರ ಇಲ್ವಲ್ಲ.
ಜನರ ಪರ ಇಲ್ಲ ಅಂತಂದರೆ ಯಾವ ರೀತಿ ಮಾಡೋಕ್ಕಾಗುತ್ತೆ ಸರ್? ಒಬ್ಬರೇ ಅಧ್ಯಕ್ಷ ಮಾಡೋಕ್ಕಾಗುತ್ತಾ ಸರ್ ಹೋರಾಟನ?
ಸುಮಾರು ಖಾತೆಗಳು ಮಾಡಿಲ್ಲ ವಿಡಿಯೋ.
ಸರ್, ಸುಮಾರು ವರ್ಷದಿಂದ ಮಾಡಿಲ್ಲ. ಆಮೇಲೆ ಒಂದು ಖಾತೆಗೆ ಎಲ್ಲ ಅಮೌಂಟ್ಗಳನ್ನ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಎಲ್ಲ ಫಿಕ್ಸ್ ಮಾಡ್ಕೊಂಬಿಟ್ಟವ್ರೆ.
ಅದು ಇವಾಗ ಅಧ್ಯಕ್ಷರು ಗಮನಕ್ಕೆ ತಗೊಂಬಂದು ಖಾತೆ ಮಾಡ್ಬೇಕು.
ಹೌದು, ಆ ಇದಕ್ಕೋಸ್ಕರ ಅಧ್ಯಕ್ಷರು ಗಮನಕ್ಕೆ ತೊಗೊಂಬನ್ನಿ
ನಾವು ಗಮನಕ್ಕೆ ತರ್ಬೇಕಲ್ಲ, ಗಮನಕ್ಕೆ ತಂದ್ರೆ ಜನಪ್ರತಿನಿಧಿ ಆಗಿದ್ದವರು.
ಸರ್. ಹೌದು, ಖಂಡಿತ ಖಂಡಿತ ನಾನೇ ಖುದ್ದಾಗಿ ನೇರ ಎಲ್ಲ ಹಳ್ಳಹಳ್ಳಿಗೂ ಹೋಗಿ ಭೇಟಿ ನೀಡಿ ಅವ್ರ ಕಷ್ಟ ಸುಖ ಏನು ಅಂತ ಕೇಳ್ಬಿಟ್ಟು ಪ್ರತಿ ಮನೆ ಮನೆಗೂ ಖಾತೆ ಮಾಡಿಕೊಡೋ ಅನ್ನೋ ಉದ್ದೇಶದಿಂದನೇ ಇವತ್ತು ನಮ್ಮ ಪಂಚಾಯಿತಿ ಅಭಿವೃದ್ಧಿನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ರೀತಿ ಇದು ಮಾಡ್ತಾಯಿದ್ದೀನಿ ಸರ್.
ಅಧ್ಯಕ್ಷರ ಗಮನಕ್ಕೆ ತಗೊಂಡ್ರೆ ಉಚಿತವಾಗಿ ನಡೆಯುತ್ತಾ?